ಪ್ರಿಯ ಸ್ನೇಹಿತರೆ, Gfactaar ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮಗೆ ಗೊತ್ತಾ, ಪ್ರತಿ ಸೆಕೆಂಡ್ಗೆ ನೀವು ಜಗತ್ತನ್ನು ಗೆಲ್ಲುವ ಶಕ್ತಿಯನ್ನು ಚರಂಡಿಗೆ ಸುರಿಯುತ್ತಿದ್ದೀರಾ? ನೀವು ಪ್ರೀತಿ ಅಂದುಕೊಂಡಿದ್ದು ನಿಮ್ಮನ್ನು ತಿನ್ನುತ್ತಿರುವ ಗೆದ್ದಲು ಇರಬಹುದು. ಆತನಿಗೂ ಹಾಗೆಯೇ ಆಗಿತ್ತು. ದಿನಕ್ಕೆ 100 ಬಾರಿ ಅವಳ ಮೆಸೇಜ್ಗಾಗಿ ಕಾಯುತ್ತಿದ್ದ. ಅವಳ ಒಂದು ನಗುವಿಗಾಗಿ ತನ್ನ ಅಸ್ತಿತ್ವವನ್ನೇ ಒಡಬಿಟ್ಟಿದ್ದ. ಅಂತಿಮವಾಗಿ ಅವಳು ಅವನಿಗೆ ನೀಡಿದ್ದು ಮೋಸದ ಉಡುಗೊರೆ. ಆದರೆ ಆ ಸೋತ ಯುವಕ ಇಂದು ರಾಜ್ಯವೇ ಹೆದರುವ ಅಧಿಕಾರಿಯಾಗಿದ್ದು ಹೇಗೆ? ಕೇವಲ 180 ದಿನಗಳಲ್ಲಿ ಅವನ ದೇಹ ಮತ್ತು ಮೆದುಳಿನಲ್ಲಿ ನಡೆದ ಆ ಪವಾಡವೇನು? ಸ್ನೇಹಿತರೆ, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಆದ್ದರಿಂದ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ ಹುಡುಗನ ಹೆಸರು ಆರ್ಯನ್, ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ. ಆದರೆ ಪ್ರೇಮ ಪಾಶ ಅವನ ಬುದ್ಧಿಯನ್ನ ಮಬ್ಬುಗೊಳಿಸಿತ್ತು. ಪ್ರೀತಿಯ ಹೆಸರಿನಲ್ಲಿ ದೈಹಿಕ ವ್ಯಸನಕ್ಕೆ ಬಲಿಯಾದ ಆರ್ಯನ್ ತನ್ನ ಶರೀರದ ಅತ್ಯಂತ ಶಕ್ತಿಶಾಲಿ ದ್ರವವಾದ ವೀರ್ಯವನ್ನ ನೀರಿಗಿಂತ ಅಗ್ಗವಾಗಿ ಚೆಲ್ಲಿದ. ಇದರ ಪರಿಣಾಮ ಓದಿದ್ದು ಮರೆತು ಹೋಯಿತು. ಸಣ್ಣ ಸಣ್ಣ ವಿಷಯಕ್ಕೂ ಕೈ ನಡುಗಲು ಶುರುವಾಯಿತು. ಜನರನ್ನು ಎದುರಿಸುವ ಧೈರ್ಯ ಸತ್ತೇ ಹೋಯಿತು. ಅವನು ಯಾರನ್ನು ದೇವತೆ ಅಂದುಕೊಂಡಿದ್ದನೋ ಅದೇ ಹುಡುಗಿ, ನೀನು ಲೈಫ್ನಲ್ಲಿ ಏನನ್ನೂ ಸಾಧಿಸದ ವೇಸ್ಟ್ ಬಾಡಿ ಎಂದು ಉಗಿದು ಮತ್ತೊಬ್ಬನ ಕೈ ಹಿಡಿದು ಕಾರು ಹತ್ತಿದಳು. ಸ್ನೇಹಿತರೆ, ಅಂದು ಆರ್ಯನ್ ತೀರ್ಮಾನಿಸಿದ, ಸಾಯಬೇಕು ಇಲ್ಲವೇ ಗೆಲ್ಲಬೇಕು. ಆ ಸೋಲಿನ ಕತ್ತಲೆಯಲ್ಲಿ ಆರ್ಯನ್ ಕೈಗೆ ಸಿಕ್ಕಿದ್ದು ಸ್ವಾಮಿ ವಿವೇಕಾನಂದರ ಒಂದು ವಾಕ್ಯ, ವೀರ್ಯವನ್ನ ರಕ್ಷಿಸುವವನ ಮೆದುಳು ಮಾತ್ರ ಪ್ರಖರವಾದ ಬುದ್ಧಿಯನ್ನು ಹೊಂದಿರುತ್ತದೆ ಎಂದು ಅದರಲ್ಲಿ ಬರೆದಿತ್ತು. ಈಗ ಅವನಿಗೆ ಅರ್ಥವಾಯಿತು, ವೀರ್ಯ ಕೇವಲ ಸಂತಾನೋತ್ಪತ್ತಿಯ ದ್ರವವಲ್ಲ, ಅದು ಲಿಕ್ವಿಡ್ ಗೋಲ್ಡ್. ವಿಜ್ಞಾನ ಹೇಳುವಂತೆ ಒಂದು ಹನಿ ವೀರ್ಯ ಉತ್ಪತ್ತಿಯಾಗಲು 40 ಹನಿ ರಕ್ತ ಬೇಕು. ಆರ್ಯನ್ Brahmacharya ದ ಎಂಬ ಅಗ್ನಿಕುಂಡಕ್ಕೆ ಧುಮುಕಿದ. ಆರಂಭದ 21 ದಿನಗಳು ಅವನನ್ನ ಕಾಮದ ದೆವ್ವಗಳು ಕಾಡಿದವು. ಹಳೆಯ ನೆನಪುಗಳು ಫೋನಿನ ನೋಟಿಫಿಕೇಶನ್ನಂತೆ ಕಾಡಿದವು. ಆದರೆ ಆತ ಫೋನನ್ನೇ ಬಿಸಾಡಿ ಏಕಾಂತದ ಹಾದಿ ಹಿಡಿದ. ಗಮನವಿಟ್ಟು ಕೇಳಿ ಸ್ನೇಹಿತರೆ, ಇಲ್ಲಿಂದ ಕಥೆಯೇ ಬದಲಾಗುತ್ತದೆ. 30 ದಿನಗಳು ಆರ್ಯನ್ ಮುಖದ ಮೇಲಿದ್ದ ಕಲೆಗಳು ಮಾಯವಾಗಿ ತೇಜಸ್ಸು ಮೂಡಿತು.
60 ದಿನಗಳ ನಂತರ ಅವನ ಧ್ವನಿಯಲ್ಲಿ ಗಾಂಭೀರ್ಯ ಬಂದಿತು. ಎದುರಿಗಿದ್ದವರು ಅವನ ಕಣ್ಣನ್ನು ನೋಡಿ ಮಾತನಾಡಲು ಹೆದರುತ್ತಿದ್ದರು. 90 ದಿನಗಳ ನಂತರ ಈ ಹಂತವನ್ನ ಸೂಪರ್ ಹ್ಯೂಮನ್ ಸ್ಟೇಜ್ ಎನ್ನಬಹುದು. ಅವನ ಏಕಾಗ್ರತೆ ಎಷ್ಟಿತ್ತೆಂದರೆ 500 ಪುಟದ ಪುಸ್ತಕವನ್ನ ಕೇವಲ 3 ನಿಮಿಷಗಳಲ್ಲಿ ಓದಿ ನೆನಪಿಟ್ಟುಕೊಳ್ಳುತ್ತಿದ್ದ. ಅವನು ತನ್ನ ವೀರ್ಯವನ್ನ ವ್ಯರ್ಥ ಮಾಡುವುದನ್ನು ನಿಲ್ಲಿಸಿ ಅದನ್ನು ಮೇಲ್ಮುಖವಾಗಿ ಹರಿಸಿದಾಗ ಅದು ಅವನ ಮೆದುಳನ್ನ ಚುರುಕುಗೊಳಿಸುವ Ojas Shaktiಯಾಗಿ ಬದಲಾಯಿತು. 2 ವರ್ಷಗಳ ಕಠಿಣ ತಪಸ್ಸು. ಅಂದು ಅವಮಾನಿಸಿದವರು ಇವನ ಫೋಟೋವನ್ನ ಪತ್ರಿಕೆಯಲ್ಲಿ ನೋಡಿ ಸ್ತಬ್ಧರಾದರು. ಆರ್ಯನ್ ಇಂದು ಕೇವಲ ಸರ್ಕಾರಿ ಕೆಲಸಕ್ಕೆ ಸೇರಿರಲಿಲ್ಲ, ಬದಲಾಗಿ ಒಬ್ಬ IAS ಅಧಿಕಾರಿಯಾಗಿ ಸಮಾಜದ ಮುಂದೆ ನಿಂತಿದ್ದ. ಒಂದು ದಿನ ಅದೇ ಹುಡುಗಿ ರಸ್ತೆಯಲ್ಲಿ ಸಿಕ್ಕಾಗ ಆರ್ಯನ್ ಅವಳನ್ನು ನೋಡಿ ದ್ವೇಷದಿಂದ ನಗಲಿಲ್ಲ, ಬದಲಾಗಿ ಕರುಣೆಯಿಂದ ನಕ್ಕ. ಏಕೆಂದರೆ ಅವಳು ಅಂದು ಮೋಸ ಮಾಡದಿದ್ದರೆ ಇಂದು ಇವನು ತನ್ನೊಳಗಿದ್ದ ಬ್ರಹ್ಮಚರ್ಯದ ಶಕ್ತಿಯನ್ನ ಗುರುತಿಸುತ್ತಿರಲಿಲ್ಲ. ಕಾಮವನ್ನ ಗೆದ್ದವನಿಗೆ ಈ ಜಗತ್ತನ್ನ ಗೆಲ್ಲುವುದು ಒಂದು ಆಟವಷ್ಟೇ. ಯುವಕರೇ, ನೆನಪಿಡಿ, ನಿಮ್ಮ ಕೈಯಲ್ಲಿರುವ ಆ ಸ್ಮಾರ್ಟ್ ಫೋನ್ ಮತ್ತು ನಿಮ್ಮ ಮನಸ್ಸಿನಲ್ಲಿರುವ ಕಾಮ ನಿಮ್ಮ ಜೀವನದ ಅತ್ಯಂತ ಶಕ್ತಿಯುತ ವರ್ಷಗಳನ್ನು ನುಂಗಿ ಹಾಕುತ್ತಿದೆ. ಒಂದು ಸುಳ್ಳು ಪ್ರೀತಿಗಾಗಿ, 2 ನಿಮಿಷದ ಸುಖಕ್ಕಾಗಿ ನಿಮ್ಮ ಭವಿಷ್ಯವನ್ನ ಬಲಿ ಕೊಡಬೇಡಿ. ನಿಮ್ಮ ವೀರ್ಯವನ್ನ ರಕ್ಷಿಸಿ, ಅದನ್ನು ನಿಮ್ಮ ಗುರಿಯ ಇಂಧನವಾಗಿ ಬಳಸಿ. ನೀವು 90 ದಿನಗಳ ಕಾಲ ಬ್ರಹ್ಮಚರ್ಯ ಪಾಲಿಸಲು ಸಿದ್ಧರಿದ್ದೀರಾ? ಹಾಗಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ I am ready, Jai Hanuman ಎಂದು ಟೈಪ್ ಮಾಡಿ. ನಿಮ್ಮ ಬದಲಾವಣೆ ಇಂದೇ ಶುರುವಾಗಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.